ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ನಾಗೇಶ, ರೈತ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಂದು ಹೊಸಗ್ರಹಾರ ಗ್ರಾಮದಲ್ಲಿ ನಾಡಪ್ರಭು ಕೆಂಪೇಗೌಡರವರ 516ನೇ ಜಯಂತಿಯ ಅಂಗವಾಗಿ ಖಾಲಿ ಎತ್ತಿನ ಗಾಡಿ ಸ್ಪರ್ಧೆಯನ್ನು ಹಮ್ಮಿಕೊಳ್ಳಲಾಗಿದೆ. ನಿಮ್ಮೆಲ್ಲರಿಗೂ ಇದರ ಒಂದು ಸವಿಯಲು ನಾನು ಅವಕಾಶ ಕೊಡ್ತಾ ಇದ್ದೀನಿ.
ಶ್ರೀ ನಾಡಪ್ರಭು ಕೆಂಪೇಗೌಡ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ 216ನೇ ಜಯಂತ್ಯೋತ್ಸವನ ಹೊಸಗ್ರಹಾರ ಗ್ರಾಮದಲ್ಲಿ ಇಟ್ಕೊಂಡಿದ್ದು, ಅದ್ರ ಪ್ರಯುಕ್ತ 12/7/2025ನೇ ಶನಿವಾರ ಇಂದು ಗಾಡಿ ರೈಸ್ ಮಾಡಿ ಬಹುಮಾನ ವಿತರಣೆ ಮಾಡಿದ್ವು. ಮತ್ತು ನಾಳೆ ಅಂದರೆ 13/7/2025ನೇ ಸೋಮವಾರ ಭಾನುವಾರರಂದು ಸಂಜೆ 5 ಗಂಟೆಗೆ ರಸಮಂಜರಿ ಕಾರ್ಯಕ್ರಮ ಮತ್ತು ಅತಿಥಿ ಗಣ್ಯರಿಗೆ ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಎಲ್ಲ ಬಂದು ಸಹಕರಿಸಬೇಕಾಗಿ ತಮ್ಮಲ್ಲಿ ಹೃತ್ಪೂರ್ವಕ ಅಭಿನಂದನೆಗಳನ್ನ ಕೋರುತ್ತೀವಿ. 32 ಗಾಡಿ ಪಾರ್ಟಿಸಿಪೇಟ್ ಮಾಡಿದ್ದೆ. ಒಂದು ಗಾಡಿಗೆ ಎಂಟ್ರೆನ್ಸ್ ಫೀಸ್ 2,500 ತಗೊಂಡಿದ್ದು. ಪ್ರಥಮ ಬಹುಮಾನ ಆಗಿ 30,000, ದ್ವಿತೀಯ ಬಹುಮಾನ ಆಗಿ 20,000 ಕೊಟ್ಟಿದ್ದೀವಿ. ತೃತೀಯ ಬಹುಮಾನ ಆಗಿ 15,000, ನಾಲ್ಕನೇ ಬಹುಮಾನ ಆಗಿ 10,000, ಐದನೇ ಬಹುಮಾನ ಆಗಿ 5,000 ನೀಡಿದ್ದೀವಿ. ಸುಮಾರು 5 ಜೊತೆ ಬಹುಮಾನ ಪಡೆದಿದ್ದೇವೆ.
ಅಣ್ಣ, ನಮ್ದು ಹಾರ್ನಳ್ಳಿ ಅಂತ, ಪಿರಿಯಾಪಟ್ಟಣ ತಾಲೂಕು ಹಾರ್ನಳ್ಳಿ ಹೋಬ್ಳಿ. ಇದು ಅಧಿಪತಿ ಅಂದ್ಬಿಟ್ಟು, ಇದು ಭೈರವ ಅಂದ್ಬಿಟ್ಟು.
ನಮ್ಮ ಕೆಂಪೇಗೌಡರ ಸಂಘದ ಸದಸ್ಯರುಗಳು ಹಾಗೂ ಊರಿನ ಗ್ರಾಮದ ಜನಾಂಗದ ಮುಖಂಡರುಗಳು ಎಲ್ಲ ಅವ್ರದೇ ಜವಾಬ್ದಾರಿ ವಹಿಸಿ ಎಲ್ಲ ಹಂತದಲ್ಲೂ ನಮಗೆ ಯುವಕರಿಗೆ ಹಂತ ಹಂತವಾಗಿ ಸಪೋರ್ಟ್ ಮಾಡಿ ಬೆನ್ನೆಲುಬಾಗಿ ನಿಂತು ಎಲ್ಲ ರೀತಿ ಸಪೋರ್ಟ್ ಮಾಡಿದ್ದಾರೆ. ನಮ್ಮ ಜನಾಂಗದ ಮತ್ತು ನಮ್ಮ ಗ್ರಾಮದ ಎಲ್ಲ ಜನರಿಗೂ ಹೃತ್ಪೂರ್ವಕ ಅಭಿನಂದನೆಗಳ ತಿಳಿಸ್ತೀವಿ. ಶ್ರೀ ನಾಡಪ್ರಭು ಕೆಂಪೇಗೌಡ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ತುಂಬು ಹೃದಯದ ಧನ್ಯವಾದಗಳ ತಿಳಿಸ್ತೀವಿ. ಹಾಗೆ ಈಗ ಇಲ್ಲೆಲ್ಲ ಹಂತದಲ್ಲೂ ನಿಂತಿದ್ದ ನಮ್ಮೆಲ್ಲ ಅಣ್ಣಂದಿರಿಗೂ ಮತ್ತು ಎಲ್ಲ ಸಹಪಾಠಿಗಳಿಗೂ ಮತ್ತು ನನ್ನ ಜೊತೆ ಎಲ್ಲ ಕೆಲಸ ಮಾಡಿದ ನಮ್ಮೆಲ್ಲ ಕಾರ್ಯಕರ್ತರಿಗೂ ತುಂಬು ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೀವಿ.
ಅಣ್ಣ, ನಮ್ದು ಹಾರ್ನಳ್ಳಿ, ಪಿರಿಯಾಪಟ್ಟಣ ತಾಲೂಕು ಹಾರ್ನಳ್ಳಿ ಹೋಬ್ಳಿ.
ಹಾಂ,
ಅದು ಭೈರವ, ಇದು ಅಧಿಪತಿ. ಅದೊಂದು 15-20 ಪ್ರೈಸ್ ಮಾಡಿದೆ ಅಣ್ಣ. ಇದು ಪಟಾಕಿ ಜೊತೆ ಇವತ್ತು ಹಾಕಿದ್ದು ಮೂರನೇ ಪ್ರೈಸ್ ಆಗಿದೆ ಅಣ್ಣ. ಇದು ಅಧಿಪತಿ ಅಂದ್ಬಿಟ್ಟು ನಾಲ್ಕಲ್ಲಿ ಆರಲ್ಲಿ ಇದೆ ಅಣ್ಣ. ಇದು ಐದಾರು ಪ್ರೈಸ್ ಮಾಡಿದೆ ಅಣ್ಣ.
ಎಷ್ಟು ಬೆಲೆ ಬಾಳ್ಬೋದು?
ಇದು 6 ಲಕ್ಷ ಕೇಳಿದ್ದಾರೆ ಅಣ್ಣ.
ಸರಿ ಸರಿ, ಅಂದಾಜು ಹೇಳ್ಬೇಕಷ್ಟೇ ಸಾಕು.
ತಮ್ಮ ರಾಸುಗಳ ಜೊತೆ ಬಂದರೂ ಪರವಾಗಿಲ್ಲ, ನೀವು ಬಂದರೂ ಪರವಾಗಿಲ್ಲ.
ನಮ್ಮದು ARP team ಅಂದ್ಬಿಟ್ಟು, ಇದು ಕಾಲ ಅಂತ, ಇದು ಕಾಕ, ಎರಡು ಸೇರಿ ಫಸ್ಟ್ ಪ್ರೈಸ್ ಹೊಡೆದಿದ್ದಾವೆ.
ಯಾವರಿಂದ ಬಂದ
ನಾವು ಅರ್ಕಲ್ಗೋಡು.
ಅಣ್ಣ ಮಾತಾಡಿ ಈಗ.
ಪ್ಲೇಸ್ ಯಾವ ಪ್ಲೇಸ್ ತಗೊಂಡ್ರಿ? 5ನೇ ಪ್ಲೇಸಾ?
ಇದೇ ರೀತಿ
Okay sir, thank you.
ದಯವಿಟ್ಟು
ಏ ಈಗ ಅಡ್ಡ ಬಂದು
ಸಿಎಳಿ ಉಚ್ಚಮ್ಮ ತಾಯಿ, ಬೈಲಾಪುರದಮ್ಮ ತಾಯಿ ಕೃಪೆ, ಲಕ್ಷ್ಮೀಪುರ ಈಗ ಬರುವ ಗಾಡಿ. ಅದಾದ್ಮೇಲೆ ವಂಶಮ್ಮ ತಾಯಿ ಕೃಪೆ, ಬಡ್ಲಿಪುರ ಬರುವ ಗಾಡಿ, ಮಹದಿ ಸೂರ್ಯ ಸಾಲಿಗ್ರಾಮ ಇವರು ಬೇಕಪ್ಪ. ಸಾಲಿಗ್ರಾಮ ಕೃಷ್ಣಮೂರ್ತಿ ಸಾಲಿ.
ನಿಮ್ಮ ಹೆಸರು ಹೇಳಿ ಅಣ್ಣ. ಹ್ಞೂ ಹಾಂ, ಏನಕ್ಕೆ ಅಣ್ಣ, ಏನು ಏನು ವಿಶೇಷ ಇದು? ಪಾಯಿಂಟ್ ಗಾಡಿ. ಹಾಂ ಹಾಂ, ಅದೇ ಇದು ಸ್ಪರ್ಧೆಗೆ ಭಾಗವಹಿಸೋಕೆ ಬಂದಿದ್ದೀರಲ್ಲ, ಈಗ ಈ ಥರ ನೀವು ಯಾವಾಗಲಿಂದ ಭಾಗವಹಿಸ್ತಾ ಇದ್ದೀರಾ? ಹಾಂ ಹಾಂ, ಚಿಕ್ಕಮಗಳೂರಿಂದ ಯಾವ ಯಾವ ಊರು?
ಚಿಕ್ಕಮಗಳೂರು ತೇಗೂರು ಪಕ್ಕ ಗೌನಹಳ್ಳಿ.
ಗೌನಹಳ್ಳಿ ಅಂತನಾ? ಏನು ತಳಿ ಹೆಸರೇನಣ್ಣ?
hallikar
hallikar ಅಲ್ವಾ? ಇದು ಅಂದಾಜು ಎಷ್ಟು ಬೆಲೆ ಬಾಳ್ತೀವಣ್ಣ? ಅಣ್ಣ ಅಣ್ಣ ಹಾಂ, ಹಂಗಲ್ಲ ಹಂಗಲ್ಲ, ಈ ಒಂದು
ಬೆಲೆ ಅವ್ರವ್ರ ಕಷ್ಟಂಗಣ, ಗೆದ್ರೆ ಬೆಲೆ ಇರುತ್ತೆ. ಇದು ನಾವು ಮೊನ್ನೆ ತಗೊಂಡಿರೋದು 2.40 ತಗೊಂಡಿರೋದು.
ರಾಸುಗಳ ಬೆಲೆ. ಹಾಂ, ಎಷ್ಟು ಕೊಟ್ಟಿದ್ದೀರಾ? ಹಾಂ ಹಾಂ, ಎಷ್ಟು ಕೊಟ್ಟಿದ್ದೀರಾ ಅಣ್ಣ?
ಇದು ನಾವು ಹೊಸ್ದಾಗಿ ತಗೊಂಡಿರೋದು 2.40, 2.40,000.
2,40,000 ಕೊಟ್ಟಿದ್ದೀರಾ. ತುಂಬ ಸಂತೋಷ ಆಗ್ತೈತೆ, ಚೆನ್ನಾಗಿ ಇದಾಗಿದೆ ಅಣ್ಣ.
ಇದು ಅಷ್ಟೇ
ನೀವು ಆಲ್ರೆಡಿ ಭಾಗವಹಿಸಿದ್ರಾ ಅಥವಾ ಈಗ ಇನ್ನೂ ಭಾಗವಹಿಸಿಲ್ವಾ?
ತುಂಬ ಸಲ ಭಾಗವಹಿಸಿದ್ವಿ, ಒಂದು 20 ಕಣ ಭಾಗವಹಿಸಿದ್ವಿ, 4 ಕಣ ಗೆದ್ದಿದ್ವಿ, 4 ಸಲ.
ಹಾಂ, 4 ಸರಿ ಗೆದ್ದಿದ್ದೀರಾ. ಈಗ ಆಯಿತಾ?
ಈಗ ಇನ್ನು ಊಡಿಲ್ಲ, ಈಗ ಊಡ್ಬೇಕು.
ಹಾಂ, ಓಕೆ ಸರ್, ಓಕೆ.
ಅಣ್ಣ ಇದು ಸಿಹಳ್ಳಿ ಕರ ಅಂತ ಅಣ್ಣ, ನಮ್ದೇ ದನ ಅಣ್ಣ ಇದು, ಮಂಡ್ಯ ನಮ್ದು. ನಾವು ನಮ್ಮ ಅಣ್ಣ ಎಲ್ಲ ಸೇರ್ಕೊಂಡ್ ಸಾಕ್ತಿದೀವಿ ಅಣ್ಣ ಇದನ್ನ. 15 ಲಕ್ಷ ಕೇಳೋರೆ ಅಣ್ಣ. ಇನ್ನೂ ನಾವು ದನ ಕೊಡಲ್ಲ, 1 ಕೋಟಿ ಕೇಳಿದ್ರು ಕೊಡಲ್ಲ ಅಣ್ಣ. ಇದು ನಮ್ಮ ಮನೇಲೆ ಸಾಯ್ಬೇಕಣ್ಣ. ಇದು ನಮ್ಮ ಮಾನ ಮರ್ಯಾದೆ ಎಲ್ಲಾನು ಉಳ್ಸೈತೆ ಅಣ್ಣ. ಬಂಧುತ್ವದಿಂದ ಸುಮಾರು ಪ್ರೈಸ್ ಹೊಡ್ದಿ ಒಂದ್ ಪ್ರೈಸ್ ಪಿಚ್ಚಲ್ಲಿ ಇದು ಸಿಹಳ್ಳಿ ಅಂದ್ರೆ ಎಲ್ರಿಗೂ ಗೊತ್ತಾಗುವಂಗ್ ಮಾಡೈತೆ ಅಣ್ಣ. ಒಂದ್ ಅವನೇ ಸೃಷ್ಟಿ ಮಾಡೈತೆ ಅಂತ ಹೇಳ್ಬೋದು ಅಣ್ಣ ಈಗಿನ ಟ್ರೆಂಡ್ ಅಲ್ಲಿ ಹೇಳ್ಬೇಕಾದ್ರೆ. ಇದು ಈಗ ಸಿಹಳ್ಳಿ ಮತ್ತೆ ದೊಡ್ಡಮ್ಮ ಎರಡು ಹಾಕಿದೀವಿ ಅಣ್ಣ. hallikar ಅಣ್ಣ ಇದು, ಪ್ರಿಯವರ್ hallikar ಎರಡುವೆ. ಇವೆರಡು ಈಗ ಕುಣ್ಸಿದೀವಿ ಅಣ್ಣ. ಜೊತೆ ಕುಣ್ಸಿದ್ ಫಸ್ಟ್ ಪಿಚ್ಚಲ್ಲೇ ಪ್ರೈಸ್ ಹೊಡೆದಿದೀವಿ ಅಣ್ಣ. ಸೇಳಿ ದೊಡ್ಡಮ್ಮ ಅಂತ ಫಸ್ಟ್ ಪ್ರೈಸು. ಈಗ್ಲೂ ಇವತ್ತು ಪ್ರೈಸ್ ಹೊಡೆದಿದೀವಿ ಅಣ್ಣ. ಇನ್ನೂ ನಡೀತೈತೆ. ಈಗ ಅವಲೇ ಪ್ರೈಸ್ ನಿಂತಿದೀವಿ. ಇವತ್ತು ಪಕ್ಕಾ ಹೊಡಿತೀವಿ ಅಣ್ಣ ಅಂತ ನಂಬಿಕೆ ಐತೆ ಅಣ್ಣ. ಇದು ಅದ್ ದೊಡ್ಡಮ್ಮ ಅಂತ ಅಣ್ಣ.
ದೊಡ್ಡಮ್ಮ ಅಂತನಾ?
ಹಾ, ಅದು ಇದು ಅಣ್ಣ. ಕುಣ್ಸಿರೋ ಪಿಚ್ಚಲ್ಲಿ ಸೋತಿರೋ ಮಾತಿಲ್ಲ. 2 ಪಿಚ್ ಕುಣ್ಸಿದೀವಿ, 2 ಪಿಚ್ ಹೊಡೆದಿದೀವಿ ಅಣ್ಣ.
ಇದುವರೆಗೆ ಎಷ್ಟು ಕಡೆ?
ಅಣ್ಣ. ಇದುವರೆಗೂ ಸುಮಾರು ಕುಣ್ಸಿರೋ ಪಿಚ್ಚಲ್ಲಿ ಒಂದ್ 2-3 ಪಿಚ್ ಸೋತಿದೀವಿ ಅಷ್ಟೇ ಅಣ್ಣ. ಅದ್ ಬಿಟ್ರೆ ಎಲ್ಲ ಪಿಚ್ಚಲ್ಲಿ ಹೊಡೆದಿದೀವಿ.
ನಮ್ಮ ಹೆಸರು ಚಂದ್ರಶೇಖರ್ ಅಂತ ಹೇಳಿ, ಇಲ್ಲೇ KR ಪೇಟೆ ತಾಲೂಕು ಮೆಳ್ಳಹಳ್ಳಿ ಗ್ರಾಮ, ರೈಲ್ಪುರದ ಹತ್ರ ಬರೋದು. ನಾವು ಒಂದು 6 ತಿಂಗಳಿಂದ ರೇಸ್ ಆಡ್ತಿದ್ದೀವಿ. ಎಲ್ಲಿ ತಿಂಗಳಲ್ಲಿ ಎಲ್ಲಿ ನಡೆಯುತ್ತೆ 2 ಬಾರಿ 3 ಬಾರಿ ಹಾಕಿ ಹಾಕ್ತೀವಿ. ಇದ್ರ ಹೆಸರು ರಾಕಿ ಅಂತ, ಅದ್ರ ಹೆಸರು ಡ್ರ್ಯಾಗನ್ ಅಂತ. ಗಾಡಿ ನಾವೇನು ಸ್ವಂತ ಹತ್ತಿಸ್ತೀವಿ ನೋಡಿ. ರಾಕಿ, ಹಾ ಹತ್ತು. ಏ ರಾಕಿ ಬಾ, ರಾಕಿ. ಅದು ಇದು ಕಟ್ಟಾಕ್ಬೇಕು ಫಸ್ಟು. ಹಾ ಹಾ ಹಾ.
ಸರ್, ನಮ್ಮ ಹೆಸರು ರವಿ ಅಂತ, ಮಂಡ್ಯ ಜಿಲ್ಲೆಯವರು, ಶ್ರೀರಂಗಪಟ್ಟಣ ತಾಲೂಕು. ಇದು ನಮ್ಮ ಮಂಡ್ಯ ಜಿಲ್ಲೆದ ಎತ್ತು, ಕೀಲರ್ ಮಧುವಣ ಅಂತ ಅವ್ರದ್ದು. ಇವೆರಡು ನಮ್ಮ ಇನ್ನೊಂದೈತೆ ಸೋನಿ ಅಂತ ಗೂಳಿ. ಇದು ಸಿಹಳಿಕರ ಬೇಜಾನ್ ಹೆಸರು ಮಾಡೈತೆ. ಈಗ ನಾವು ತಂದುತ್ತವಿಂದ ನಾವು ಪಿಚ್ಚಲ್ಲಿ ಸೋಲು ಅನ್ನೋದ ಇದು ತೋರ್ಸ್ಕೊಟ್ಟಿಲ್ಲ. ಇದು ದೊಡ್ಡಮ್ಮ ಹಳ್ಳಿಕಾರಲ್ಲಿ ಸೇರಿ ಎರಡು ಶುದ್ಧ ಹಳ್ಳಿಕಾರು, ಸಿಹಳಿಕರ ದೊಡ್ಡಮ್ಮ ಗೂಳಿಗಳು ರೈಸಲ್ಲಿ ಹೋಗಿ ಇವೆರಡು ಫಸ್ಟ್ ಪ್ರೈಸ್ ಸ್ಕೂಟರ್ ಹೊಡೆದಿವೆ. ಆಲ್ರೆಡಿ ಇದು ಫ್ಲೈಟ್ ಅಂತ ಅದ್ರ ಜೊತೆ ಸ್ಕೂಟರ್ ಹೊಡೆದೈತೆ. ಇದು ಸುಮಾರು ಕಡೆ ಅವಲೇ ಭಾಗವಹಿಸಿ ಸ್ಕೂಟರ್ ಹೊಡೆದ. ಇವತ್ತು ಪಾಯಿಂಟ್ ರೈಸ್ ಇತ್ತು ಇಲ್ಲಿಗೆ, ಈ ರೈಸ್ ಹಾಕೊಂಬಂದು ಇವತ್ತು ದೊಡ್ಡಮ್ಮ ಇದು ಪ್ರೈಸ್ ಆಗೈತೆ. ಇನ್ನು ಪ್ರೈಸ್ ಕೊಟ್ಟಿಲ್ಲ, ಇನ್ನು ರೈಸ್ ನಡೀತೈತೆ. ಆಲ್ರೆಡಿ ಪ್ರೈಸಿಂಗ್ ನಿಂತವೆ ಪಾಯಿಂಟ್ ಅಲ್ಲಿ.
ಎಷ್ಟು ನಿಮಿಷ ಹೊಡಿದಿರಾ? ಎಷ್ಟು ನಿಮಿಷ ಹೊಡಿ?
ಸರ್, 16 ಸೆಕೆಂಡ್ ಹೋಗೈತೆ.
16 ಸೆಕೆಂಡ್.
16 ಸೆಕೆಂಡ್ ಹೋಗೈತೆ. 16 ಸೆಕೆಂಡ್ 03ಕ್ಕೇನೋ ಹೋಗೈತೆ ಸರ್.
ಹಾ, ಓಕೆ ಓಕೆ.
ಸೆಕೆಂಡ್ನೇ ಪ್ರೈಸ್ಗೇನೋ ನಿಂತೈತೆ ಸರ್.
ಸರ್, ಇದುವರೆಗೆ ಎಲ್ಲೆಲ್ಲಿ ಪ್ರೈಸ್ ತಗೊಂಡಿದ್ರಾ?
ಸುಮಾರು ಕಡೆ ಹೊಡೆದಿದ್ದೀವಿ.
ಸರ್, ಸುಮಾರು ಕಡೆ ಹೊಡೆದಿದ್ವಿ. ಚಿಕ್ಕಮಗಳೂರು ಸುತ್ತಲೇ ಇದ್ರಲ್ಲಿ ಹೊಡೆದಿದ್ದು ಸರ್. ಇದಕ್ಕಿಂತ ನಮ್ಮ ಮೇಯ್ನು ನಾವು ತಂದಿದ್ದು ಫಸ್ಟು ಸೋನಿಯಾ ಸರ್. ಸೋನಿಯಾ ಗುಳಿ ಬಂದು ಫಸ್ಟ್ನೇ ಕಣನೇ ತಲೆ ಹೂವನ್ನ ಹಾಕ್ಬಿಟ್ಟು ತಲೆ ಹೂವಿನಲ್ಲಿ ಬಂದು ಫಸ್ಟ್ನೇ ಕಣ ರಾಮನಾಥ್ಪುರದಲ್ಲೇ ಫಸ್ಟ್ ಪ್ರೈಸ್ ಹೊಡೆದಿವಿ.
ಒಟ್ಟಿನಲ್ಲಿ ಆ ಕಡೆಗ್ ಬರ್ತೀವಿ ಅಂದ್ರೆ ನಾವು ಪಿಚ್ಚು ಆ ಕಡೆಗ್ ಬರ್ತವೆ ಅಂದ್ರೆ ಬೆತ್ತಾರೆ ಸರ್.
ಅದು ಅಭಿಮಾನ ಸರ್ ನಮಗೆ ಎತ್ತೊಂದೇ. ಹಾ, ಇದೇ ಸರ್ ಸೋನಿಯಾ ಅಂತ
ಗಾಡಿ ತೋರಿಸಿ ನಿಮ್ದು.
ಸೋನಿಯಾ ಅಂತ ಅದು ಮೊದಲನೇ ಕಣನೇ ಫಸ್ಟು
ಬಂದು ಫಸ್ಟ್ನೇ ಪಿಚ್ಚನ್ನೇ ಫಸ್ಟ್ ಪ್ರೈಸ್ ಹೊಡೆದೈತೆ ಹೊಸದುರ್ಗದಲ್ಲಿ.
ಹೊಸದುರ್ಗದಲ್ಲಿ.
ತಲೆ ಮುಟ್ಟಿ ಅದ್ರ ಜೊತೆಗೆ ಹಾಕಿ.
ಒಟ್ಟಲ್ಲಿ ನಾವು ಪಿಚ್ಗೆ ಹೋದ್ರೆ
ನೀವು ಯಾವ ಊರವ್ರಣ್ಣ?
ನಾವು ಶ್ರೀರಂಗಪಟ್ಟಣ ಅಣ್ಣ. ಹಾ, ಚನ್ಗಾಲು
ಶ್ರೀರಂಗಪಟ್ಟಣದ ಊರ?
ಚಂದ್ಗಾಲು.
ಓ, ಚಂದ್ರಗಾಲ ಹೆಸರು ಕೇಳಿದೀನಿ.
ಚನ್ಗಾಲು ಲಕ್ಷ್ಮೀಪುರಾಣ ಹುಡುಗರು ನರಸೀಪುರದವರು ಎಲ್ಲ.
ಹಾ ಹಾ ಹಾ.
ಇದು ನಮ್ಮ ನರಸೀಪುರ ಹತ್ರ ಐತೆ ಗಣ, ಒಂದೇ ಮನೆಯವೇ ಅಂದ್ರೆ ಮೇಯಿಸ್ತೀವಿ.
ಈ ಎಲ್ಲ ನರಸೀಪುರದವೇ ಇರೋದು ನಮ್ಮ
ಈಗ ಕಿಲ್ಲರ್
ಕಿಲ್ಲರ್ ಮಧು. ಮಧುವನ ಕಡೆ ಇನ್ನು ಅಲ್ಲಲ್ಲಿ ಇನ್ನು ಚಿಕ್ಕಲ್ಲೈತೆ ಅಣ್ಣ. ಇನ್ನು ಇದು ಆರಲ್ಲು, ಇದು ನಾಲ್ಕಲ್ಲು, ಅದು ಈಗ ಅಲ್ಲು ಬಿದ್ದಣ ಅಲ್ಲಿ ಹೊಸಬಾಯಿ ಆಗೈತೆ.
ಏಯ್ ಏಯ್ ಡ್ರ್ಯಾಗನ್, ಏಯ್ ಬಾ, ಏಯ್ ಬಾ ಡ್ರ್ಯಾಗನ್, ಹತ್ತು ಹತ್ತು ಡ್ರ್ಯಾಗನ್, ಏಯ್.
ತಮ್ಮ ರಾಸುಗಳ ಜೊತೆ ಬಂದ್ರೂ ಪರವಾಗಿಲ್ಲ, ನೀವು ಬಂದ್ರೂ ಪರವಾಗಿಲ್ಲ,
ಸ್ನೇಹಿತರೆ, ಅಂತಿಮವಾಗಿ ತಮ್ಮ ತಮ್ಮ ಮನೆಗಳಿಗೆ ಹೋಗ್ಬೇಕಾದ್ರೆ ಗೋವುಗಳು ತಾವಾಗೇ ಈ ಒಂದು ಆಟೋಗಳಿಗೆ ಹತ್ತುತ್ತಾ ಇರೋದನ್ನ ಒಂದು ವಿಶೇಷವಾಗಿ ಕಾಣ್ತಾ ಇತ್ತು. ಒಂದು ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನಡೀತು. ಎಲ್ಲರಿಗೂ ತುಂಬ ಸಂತೋಷ ಮತ್ತು ಒಂದು ಆನಂದವನ್ನು ನೀಡ್ತು. ಮತ್ತೆ ಇಂಥ ಒಂದು ಕಾರ್ಯಕ್ರಮಗಳನ್ನು ಇದ್ದರೆ ಮತ್ತೆ ಭೇಟಿ ಮಾಡೋಣ. ಜೊತೆಗೆ ನಾವು ಅನೇಕ ಒಂದು ರೈತರ ವಿಚಾರಗಳನ್ನು, ಕೃಷಿ ವಿಚಾರಗಳನ್ನು ನಿಮಗೆ ತಿಳಿಸೋಕ್ಕೆ ಇಷ್ಟಪಡ್ತೀನಿ. ನನ್ನ ಚಾನಲ್ಗೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.